ಬಿಬಿ ನ್ಯೂಸ್ನ ಅಸ್ತಿಕ ಮಹಾಶಯರಿಗೆ ಕೋಟಿ ನಮನಗಳು. ನಾನು ನಾರಾಯಣ್. ನೂರು ದೇವಾಲಯಗಳನ್ನ ಕಟ್ಟಿದ್ರೆ ಎಷ್ಟು ಪುಣ್ಯ ಬರುತ್ತೋ ಅಷ್ಟೇ ಪುಣ್ಯ ಒಂದು ಹಳೆಯ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡೋದ್ರಿಂದ ಸಿಗುತ್ತೆ. ದೇವಸ್ಥಾನಗಳು ಶ್ರದ್ಧೆ ಭಕ್ತಿಯ ಪ್ರತೀಕ. ಎಲ್ಲಾ ಕಡೆಯೂ ದೇವರಿದ್ದಾನೆ. ಆದರೆ ಅದರ ಅನುಭವ ಪಡೆಯುವ ಕಾರ್ಯ ನಮ್ಮಿಂದ ಆಗಬೇಕು. ಹಾಲು ಹಾಗೂ ಬೆಂಕಿ ನಡುವೆ ಪಾತ್ರೆ ಇದ್ದಂತೆ ನಮ್ಮ ಹಾಗೂ ದೇವರ ನಡುವೆ ಭಕ್ತಿ ಇದೆ. ಇಂಥ ಭಕ್ತ ಸ್ವರೂಪಿ ದೇವಾಲಯಗಳನ್ನು ರಕ್ಷಿಸುವ ಜವಾಬ್ದಾರಿ ಸರ್ಕಾರದ್ದು. ಆದರೆ ಸರ್ಕಾರ ಮಾಡಲಿಲ್ಲ ಅಂದ್ರೆ ಅದನ್ನ ಮಾಡಬೇಕಾದ್ದು ಸಮಾಜದ್ದು ಮತ್ತು ಸಂಘಟನೆಗಳ ಜವಾಬ್ದಾರಿ. ಇಂತಹ ಒಂದು ಗುರುತರ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿರೋದು All India Old Temple Renovation Trust. ಇದರ ಅಧ್ಯಕ್ಷರಾದಂತಹ ರವಿಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ರವಿಕುಮಾರ್ ಅವರೇ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಅಂತೆಯೇ ಈ ಟ್ರಸ್ಟಿನ ಖಜಾಂಚಿಗಳಾದಂತ ಸುರೇಶ್ ಜೈನ್ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ.
ಎಲ್ರಿಗೂ ನಮಸ್ಕಾರ.
ಸರ್, ಈಗ ದೇವಸ್ಥಾನ ಶ್ರದ್ಧಾ ಭಕ್ತಿಯ ಕೇಂದ್ರ. ನಮ್ಮಲ್ಲಿ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ನೂರಾರು ಸಾವಿರಾರು ದೇವಾಲಯಗಳು ಇವತ್ತು ಶಿಥಿಲಾವಸ್ಥೆ ಮುಟ್ಟಿದ್ದಾವೆ, ನೆಲಸಮವಾಗಿದ್ದಾವೆ, ಅದು ಪಾವಿತ್ರ್ಯತೆ ಹಾಳಾಗೋಗ್ತಾ ಇದೆ. ಇದನ್ನ ರಕ್ಷಿಸಬೇಕಾದ್ದು ಯಾರು ಹೊಣೆ?
ಮೊದಲು ಏನಾಗಿದೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ರೆ ಏನ್ ಪ್ರಯೋಜನ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತೆಲಂಗಾಣದಿಂದ ಆರ್ ಕೆ ಜೈನ್ ಅವರು ಇಡೀ ಪ್ರಪಂಚದಲ್ಲಿ, ಬರೀ ಇಂಡಿಯಾ ಇಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲೆಲ್ಲೂ ದೇವಸ್ಥಾನಗಳು ಡೆಮೊಲಿಷನ್ ಕಂಡೀಷನ್ ಅಲ್ಲಿ ಇದೆ, ಅದಕ್ಕೆ ಓವರ್ಟೇಕ್ ಮಾಡಿ ತಿರ್ಗಾ ಅದಕ್ಕೆ ಒಂದು ಹೊಸ ಸ್ಥಿತಿಯಲ್ಲಿ ತರಬೇಕು, ಜೀರ್ಣೋದ್ಧಾರ ಮಾಡ್ಬೇಕು, ಪುನರುದ್ಧಾರ ಆಗ್ಬೇಕು, ಜನ ತಿರ್ಗಾ ಬಂದು ಅಲ್ಲಿ ಪೂಜೆ ಮಾಡ್ಬೇಕು, ಭಕ್ತಿ ಮಾಡ್ಬೇಕು ಅಂತ ಉದ್ದೇಶದಿಂದ All India Old Temple Renovation Trust beginning ಮಾಡಿದ್ರು. ಬರ್ತಾ ಬರ್ತಾ ಶ್ರೀಲಂಕಾದಲ್ಲಿ ಕೂಡ ದೇವಸ್ಥಾನ ರಿನೋವೇಷನ್ ಮಾಡಿದ್ದಾರೆ, ಥೈಲ್ಯಾಂಡ್ ಅಲ್ಲಿ ಕೂಡ ದೇವಸ್ಥಾನ ರಿನೋವೇಷನ್ ಮಾಡಿದ್ದಾರೆ. ಇವಾಗ ವಿಶಾಖಪಟ್ಟಣದಲ್ಲಿ ಸುಮಾರು ಒಂದು ಮೂವತ್ತೈದು ಎಕರೆ ಜಾಗ ಖಾಲಿ ಬಿದ್ದಿದೆ, ಬೌದ್ಧ ಸ್ತೂಪ ಇದೆ ಅಲ್ಲಿ, ಅದು ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಇವ್ರಿಗೆಲ್ಲ ಮಾಹಿತಿ ಬಂದಿದೆ. ಒಂದು ಮೂರ್ ನಾಲ್ಕು ತಿಂಗಳು ಮುಂಚೆ ನನಗೂ ಇವ್ರಿಗೂ ಭೇಟಿಯಾಗಿ, ಸುರೇಶ್ ಅವರೇ ನೀವು ಕರ್ನಾಟಕ ಸ್ಟೇಟ್ ಅಲ್ಲಿ ಈ ಕೆಲಸಕ್ಕೆ ಮುಂದುವರಿಸಿ ಅಂತ ನನ್ಗೆ ಅಡ್ವೈಸ್ ಮಾಡಿದ್ರು. ಸೊ ನನ್ಗೂ ಅನ್ಸ್ತು, ಹೌದು ನಾವೆಲ್ಲ ಬರೀ ಸಂಪಾದನೆ ಮಾಡ್ಬೇಕು, ಒಳ್ಳೆ ಜೀವನ ಮಾಡ್ಬೇಕು, ಇದು ಬೇಕು ಅದು ಬೇಕು ಅಂತ ಯೋಚನೆ ಮಾಡಿ ಮಾಡಿ ನನ್ಗೂ ಒಂದು ಚೇತನೆ ಬಂತು, ಯಾಕೆ ನಮ್ಮ ಹಳೆ ದೇವಸ್ಥಾನಕ್ಕೆ ನಾವು ಹಂಗೆ ಬಿಡ್ಬೇಕು? ಸುಮಾರು ಲಕ್ಷಾಂತರ ದೇವಸ್ಥಾನಗಳು ಇವತ್ತು ಡೆಮೊಲಿಷನ್ ಕಂಡೀಷನ್ ಅಲ್ಲಿ ಇದೆ. ಜನರದು ದಯಾಭಕ್ತಿ ಎಲ್ಲ ಕಡಿಮೆ ಆಗ್ತಾ ಇದೆ. ಸೊ ಅದಕ್ಕೆ ಪುನಃ ನಾವು ರಿಟೈನ್ ಮಾಡ್ಬೇಕು, ಪುನಃ ಅದು ಸ್ಟ್ರೀಮ್ ಲೈನ್ಗೆ ಬರ್ಬೇಕು ಅಂದ್ರೆ ಪ್ರತಿ ದೇವಸ್ಥಾನಕ್ಕೆ ನಾವೊಂದು ಹೊಸ ರೀತಿಯಿಂದ ಕಟ್ಟಿ ಜನರಿಗೆ ಅದರ ಬಗ್ಗೆ ತಿಳುವಳಿಕೆ ಕೊಟ್ಟು, ಭಕ್ತಿ ಮೇ ಹಿ ಶಕ್ತಿ ಹೇ ಅಂತ ಒಂದು ಹಿಂದಿಯಲ್ಲಿ ಗಾದೆ ಇದೆ. ಸೊ ಭಕ್ತಿ ಮಾಡಿದ್ರೆ ನಮ್ಗೆ ಎಲ್ಲಾ ಕಡೆಯಿಂದ ಒಂದು ಪಾಸಿಟಿವ್ನೆಸ್ ಬರುತ್ತೆ. ಆ ದಿಶದಲ್ಲಿ ನಾವು ಬೆಂಗಳೂರಲ್ಲಿ Karnataka chapter, All India Old Temple Renovation Trust Bangalore Karnataka chapter ಅಂತ ನಾವು ಒಂದು ಸಂಘಟನೆ ರಿಜಿಸ್ಟ್ರೇಷನ್ ಮಾಡಿ ಅದ್ ಅದ್ರ ಮೇಲೆ ಕೆಲಸ ಮಾಡೋದು ಸ್ಟಾರ್ಟ್ ಮಾಡಿದೀವಿ. ನಮ್ಗೆ ಎಲ್ಲಾ ಕಡೆಯಿಂದ ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ. ಆ, Karnataka High Court retired judge Krishna Bhatji ನಮ್ಮ ಅಡ್ವೈಸರ್ ಕಮಿಟಿಯಲ್ಲಿ ಇದ್ದಾರೆ. ಮೈಸೂರು ಮಹಾರಾಜರು ಕೂಡ ನಮ್ಮ ಅಡ್ವೈಸರ್ ಕಮಿಟಿಯಲ್ಲಿ ಇದ್ದಾರೆ. ಆ ಪ್ರಕಾರ ಹಲವಾರು ಎಲ್ಲ ಟಾಪ್ ಡಿಪಾರ್ಟ್ಮೆಂಟ್ ಇಂದ ನಾವು ಮಾತಾಡಿದಾಗ, "No sir, this is very noble cause, even we want to join this." So ಅವರು ಇಂಟ್ರೆಸ್ಟ್ ತೋರಿಸಿ ನಮ್ ಜೊತೆಗೆ ಕೈ ಸೇರಿಸಿದ್ದಾರೆ, ಕೈ ಜೋಡಿಸಿದ್ದಾರೆ. ಸೊ ನಾವು ಮೈಸೂರು ಮಹಾರಾಜ ಹತ್ರ ಹೋಗಿ ಮಾತಾಡಿದ್ದಕ್ಕೆ ಅವರು ಬಿಳಿಕೆರೆಯಲ್ಲಿ ಒಂದು ದೇವಸ್ಥಾನ ಇದೆ, ಆ ಆ ದೇವಸ್ಥಾನ ಬಂದು ಉಮ್, ಬಿಳಿಕೆರೆ ಬಿಳಿಕೆರೆ ಒಂದು ಟೆಂಪಲ್ ಇದೆ ಅಲ್ಲಿ, ಲಕ್ಷ್ಮೀನಾಥ ಟೆಂಪಲ್. ಸೊ ನಾವು ಪರ್ಸನಲಿ ಅಲ್ಲಿ ಹೋಗಿ ವಿಸಿಟ್ ಮಾಡಿ, ಆ ಜಾಗ ಎಲ್ಲ ನೋಡಿ, ಆ ಗ್ರಾಮ ಪಂಚಾಯತ್ ಅವ್ರ ಜನರ ಹತ್ರ ಮಾತುಕತೆ ಮಾಡಿ, ಅದರದ್ದು estimation, what is the radius, ಟೆಂಪಲ್ದು ಎಷ್ಟು ರೇಡಿಯಸ್ ಅಲ್ಲಿ ಇದೆ, ಅದೆಲ್ಲ ಡೀಟೇಲ್ ನಾವು ತಗೊಳ್ಳಿದೀವಿ. ಅದ್ರ ಮೇಲೆ ತುಂಬಾ ಬೇಗನೆ ನಾವು ಕೆಲಸ ಮಾಡೋದು ಪ್ರಯತ್ನ ಮಾಡ್ತಾ ಇದೀವಿ. ತುಂಬಾ ಬೇಗ ಸ್ಟಾರ್ಟ್ ಆಗುತ್ತೆ. ಹಂಗೇನೆ ಒಂದು ವೆಂಕಟೇಶ್ವರ ಟೆಂಪಲ್ ಕೆಲೆ ತೊಣ್ಣೂರ್ ಅಂತ, ಕೆರೆ ತೊಣ್ಣೂರ್ ಅಂತ ಒಂದು ಊರಿದೆ.
ಪಾಂಡವಪುರ ತಾಲೂಕಲ್ಲಿದೆ.
ಎಸ್, ಪಾಂಡವಪುರ ತಾಲೂಕಲ್ಲಿ ಇದೆ. ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಬಂದಿದೆ. ಮಕ್ಕಳ ಮಾರಮ್ಮ ಟೆಂಪಲ್, ಎಂ ಎಂ ಹಿಲ್ಸ್, ಆ ಟೆಂಪಲ್ ಬಗ್ಗೆ ನಮ್ಮ ಹತ್ರ ತುಂಬಾ ಡೀಟೇಲ್ಸ್ ಗಳು ಬಂದಿದೆ. ನಾವು ನಮ್ಮ ಪ್ರಕಾರ ಆ ದೇವಸ್ಥಾನ ಕಟ್ಟೋದು ಆ, ಸುಲಭ ಇದೆ. ಬಟ್ ಆಗಮ್ ಶಾಸ್ತ್ರದಿಂದ ಪೂಜೆ ಮಾಡಿ ಅದು ಯಾವ ದಿನ ಸ್ಥಾಪನೆ ಮಾಡ್ಬೇಕು, ಅದೆಲ್ಲ ಅದರ ಬಗ್ಗೆ ಎಲ್ಲ ಚರ್ಚೆ ಮಾಡಿ, ಎಕ್ಸ್ಪರ್ಟ್ ಜನಕ್ಕೆ ಕರೆದು ಅದ್ರ ಬಗ್ಗೆ ಎಲ್ಲ ಮಾಹಿತಿ ತಗೊಂಡು ತುಂಬಾ ಬೇಗನೆ ನಾವು ಈ ಈ ಡೈರೆಕ್ಷನ್ ಅಲ್ಲಿ, ಈ ದಿಶದಲ್ಲಿ ನಾವು ಕೆಲಸ ಮಾಡೇ ಮಾಡ್ತೀವಿ. ಈ ಹಿಂದಿಯಲ್ಲಿ ಹೇಳ್ತಾರೆ, "ये हमारा ध्येय नहीं है, ये हमारा जिद है कि हम मंदिरों का जीर्णोद्धार, पुनरुद्धार करेंगे और लोगों के अंदर एक भक्ति की भावना वापस हम लोग जगाएंगे."
ಅಚ್ಚಾ, Mister Ravikumar, how you got a inspiration to get into this field or this service?
हाँ sir. uh, ऐसा नहीं है, मेरा पिताजी ने मेरे को मोटिवेशन दिया था। मेरे पिताजी ने मेरे को पहला मोटिवेशन दिया था, वो मोटिवेशन के रास्ते पे मैं आया था। उसके बाद में हम ट्रस्ट दो हज़ार बाईस में, बाईस में चालू किया था मैंने। दो हज़ार बाईस में दो हज़ार बाईस में चालू करके हमने तेलंगाना से शुरू किया।
वहाँ पे तीन चार टेम्पल्स अपना ट्रस्ट में लेके काम करे सो है। दो टेम्पल का प्रतिष्ठा कराया और एक टेम्पल निन्यानवे परसेंट हो गए सो है, बालाजी टेम्पल बोल के। ऐसा कई टेम्पल्स अभी मॉनिटर करके लिया। उसके बाद में श्रीलंका में भी सेवनटीन टेम्पल, सत्रह टेम्पल्स लिए थे, सेवनटीन टेम्पल्स वहाँ पे एक प्रतिष्ठा करे सो है और एक प्रतिष्ठा को रेडी है और एक टेम्पल का काम चल रहा है। जनवरी तक तीन टेम्पल का होने का संभावना है।
आपका पिताजी क्या था?
हमारा पिताजी का बिजनेस है उनका, उन्होंने बोले फिफ्टी ईयर तक बिजनेस करो, पचास साल के बाद में बिजनेस नहीं करने का है, पैसे नहीं कमाने का है, टारगेट लगाना है। बीबी बच्चे के लिए, मिसेस बच्चों के लिए जितने पैसे लगता है वो टारगेट बना के मेहनत करो चौबीस घंटा करके पचास साल तक कमाओ, उसके बाद में जो भी है धार्मिक लाइफ जीना है। तो ठीक है बोल के मैं फोर्टी सेवन इयर्स में मेरा टारगेट गोल कंप्लीट करा। अभी तीन साल हो गए, मैं पचास साल हूँ। तो ये तीन साल के अंदर में मैं मैं सोचा कौन सा लाइन में जाना है, कौन सा काम करना है। तो थोड़ा सोच के मैंने ये कर्नाटक में श्रवण बेलगोला, हलेबीड, हासन ये सब घुमा था। ये एरिया में इतना प्राचीन खंडर मिले हुए है, बहुत दुख हो रहा था। ये इसको पुनर्निर्माण कोई देख रहे नहीं है। अभी नया नया टेम्पल से बना रहे, नया टेम्पल में हम विरोध नहीं है, मगर नया नया टेम्पल का जितने कास्ट लग रहा है उसमें पच्चीस ट्वेंटी फाइव परसेंट लगाए तो ये मंदिर पुनर् रिनोवेट हो सकती है। तो इसका ध्यान कोई भी नहीं दे रहे। गवर्नमेंट के पास गया हूँ, हर एक जगह पे गया था, उन लोगों ने कोई केयर नहीं था। तो हमारा ट्रस्ट ही बीड़ा उठाया। इंडिया छोड़ के चालीस कंट्री के अंदर जितने भी हिंदू टेम्पल्स है उसको पूरा मॉनिटरिंग स्कैनिंग करा रहा हूँ। हर स्टेट के अंदर, हर कंट्री के अंदर जितने भी हो रहा उतना। अभी मैं तीन चार कंट्री घूम के आया हूँ। एक कंट्री में तो चालू किए सो ये काम श्रीलंका में, थाईलैंड में जाके वहाँ का गवर्नर को, लोकल बॉडी को पूरा तैयारी करके वहाँ पे भी प्रेजेंटेशन दिए सो है। म्यांमार गए सो है, ऐसा वहाँ पे बुद्धिस्ट का कंट्री और एक कंट्री भी गए हुए थे वहाँ पे, वहाँ पे भी देख के पूरा आया हूँ मैं। ऐसा चार कंट्री विजिट कर रहा हूँ। इस ये जनवरी तक और दो कंट्री का अपन प्लान बना रहे। अभी इंडिया के अंदर भी हर स्टेट के अंदर हमारा ऑफिस बेरस तो स्टेट बॉडीज बन रही, कर्नाटक शाखा, महाराष्ट्र शाखा, आंध्र प्रदेश, तेलंगाना, ऐसा बोल के पूरा हिंदुस्तान में हर शाखा में बना रहे। ये पूरा जितने भी भारत में जितने भी प्राचीन मंदिर है, हर मंदिर हम ट्रस्ट में लेंगे, उसको एक दिन आगे पीछे पुनर्निर्माण करना चाहते हैं। पुनर्निर्माण करना है, पुनर् भारत में पुराना भारत, प्राचीन भारत जैसा है वैसा प्राचीन भारत में एक भी मंदिर खंडर नहीं दिखे जैसा हमारा ट्रस्ट प्रयास करने के लिए हम पूरा तैयार होके बैठे हुए हैं। जो जितने भी टेम्पल्स आ रहे वो टेम्पल पूरा मॉनिटरिंग कर रहे, हम लिस्ट आउट कर रहे। हर गवर्नमेंट को हमने लेटर लिखे हुए है, तो आपका आपका स्टेट में कितना है। अभी हिंदुस्तान में जितने एम एल ए है सबको लेटर लिख रहा हूँ, एम पीस को लेटर लिख रहा हूँ, राज्यसभा मेंबर्स को रिक्वेस्ट कर रहा हूँ, सब आपका कॉन्स्टिट्यूशन में जितने भी टेम्पल्स है, प्राचीन मंदिर है, हमारा ट्रस्ट को दो, हमको सहयोग करो। आप लोग लोकल बॉडी बना देंगे, वो स्टेट का एक एक स्टेट का अलग अलग बनाएंगे, वही स्टेट वाला ये पूरा मंदिर मॉनिटर करना है। अभी तिरुपति से भी हम बात कर रहे, फिफ्टी परसेंट फंड दो बोल के, एक सौ आठ टेम्पल के लिए हम प्रयास करके हम लेटर वगैरह दिए सो है। और तिरुपति से पचास परसेंट एस्टिमेशन कास्ट के अंदर पचास परसेंट देने के लिए हमने बात करे हुई है। उसका बॉडी मीटिंग में रख के पास करके अपने को बोलते बोल के इंटीमेशन दिए सो है। ऐसा काम चालू कर रहे। अपने पास एटीजी भी है, सी एस आर भी है अपने पास। ऐसा फंड लेने के लिए आज तक तो कोई फंड रेसिंग नहीं करा हमने तीन साल से। हम किसी के पास जाके डोनर बुक पकड़ के एक रुपया नहीं, हमारा जेब हमारा हमारा जेब से कर रहे हैं फिलहाल तो।
फिर कैसा मोबिलाइज कर रहा है फंड का कैसा?
अभी जो बड़े बड़े प्रोजेक्ट आ रहा है, एक सौ आठ टेम्पल अभी लिए हुए, उसके लिए पचास परसेंट तिरुपति से मांग रहा हूँ, शिरडी से पूछ रहा हूँ। ये पुनर्भारत निर्माण करने के लिए मेरे सौ मंदिर से कुछ होने वाला नहीं है। एक जमाने में नाइनटीन फोर्टी सेवन नहीं नहीं नाइनटीन फोर्टी सेवन में सेवनटीन लाख टेम्पल थे।
बहुत बड़ा स्वप्न है।
आज भारत में साढ़े आठ लाख टेम्पल भी बरोबर नहीं है। एक जमाने में तीन लाख मस्जिद थे नाइनटीन फोर्टी सेवन में, आज इक्कीस लाख मस्जिद हो गया। अपना मंदिर
वो मस्जिद का संख्या तो बढ़ गया है।
बढ़ गया। अपना अपना टेम्पलों का, हिंदू टेम्पलों का एक टेम्पल भी बड़ा नहीं है। हाईसो में नाइनटीन फोर्टी सेवन में जितना डाटा था उसमें फिफ्टी परसेंट वैसो है। अभी आगे भी कोई टेक ओवर नहीं करा और कोई टेकअप करके काम नहीं करा तो ये भी प्राचीन भारत आगे आगे पीढ़ी वाले को कुछ नहीं दिखा सकते, नहीं बोल सकते। वो खाली अभी महाभारत रामायण जैसा बोल रहे, ऐसा बोलना पड़ता था, वहां पे टेम्पल था, यहाँ पे टेम्पल था बोल के। इसके लिए ये बीड़ा पूरा all all India Old Temple Renovation Trust लिए से किधर भी पाकिस्तान में रहते हो, वो बांग्लादेश में भी थर्टी नाइन टेम्पल्स आए से परसों अफगानिस्तान, हर कंट्री में कहीं भी जाना ना, हमारा हिंदू मंदिर है, उसको आस्था है, हम किसी हालत में उसको टेक ओवर कर लेते, हमारा ट्रस्ट में लेते।
अफगानिस्तान, बांग्लादेश, इस्लामिक कंट्रीज में तो
अगर गवर्नमेंट करना चाहिए, वो नाइनटीन फोर्टी सेवन से अभी तक तो कोई गवर्नमेंट प्राचीन मंदिरों के लिए जीर्णोद्धार के लिए आगे नहीं आ रहा। एक आधा मंदिर करा, दो मंदिर करा, चार मंदिर करा, ऐसे ही हो रहा, पूरा भारत के अंदर नहीं हो रहा। इस बार हमारा मांग भी है,
फिर उसका तो देवालय से बड़ा बड़ा देवालय से बहुत टैक्स आ रहा है।
बहुत पैसा आ रहा, वो वो उसमें अभी क्या है, अभी हम क्वेश्चन पूछना नहीं है, हमको काम करना है। अभी हमने गवर्नमेंट में भी, पार्लियामेंट में भी, मैं इस बार मैं एक लेटर लिखना चाहता हूँ, आपका सेंट्रल बजट के अंदर एक पांच परसेंट प्राचीन मंदिर के लिए दो। अभी अपना कर्नाटक स्टेट गवर्नमेंट से भी अभी मांग करूंगा, नेक्स्ट बजट के करो पांच परसेंट, ये आपका जो भी गवर्नमेंट रहेंगे उसके लिए भी अच्छा रहेगा।
बजट से अलोकेशन ಅಲೋಕೇಶನ್
हम हमारा घर पे देने के लिए बात नहीं कर रहे। प्राचीन मंदिर आपका कर्नाटक में हर डिस्ट्रिक्ट में हर साल के अंदर पचास पचास मंदिर का जीर्णोद्धार करे तो पांच साल के अंदर कम से कम एक फिफ्टी परसेंट सिक्सटी परसेंट तो कंप्लीट होएगा। जो भी सी एम आके बैठेंगे उससे हमने क्वेश्चन करेंगे, पांच परसेंट आपका बजट के अंदर पांच परसेंट तो चाहिए। आपका कर्नाटक के अंदर sixty sixty five seventy percent Hindu है, तो उसमें कम से कम पांच परसेंट तो हक बनता है। अब हमारे लिए नहीं है ना आपके लिए नहीं है। पूर्वज लोगों ने हजार साल दो हजार साल प्राचीन मंदिर बना के स्ट्रक्चर, पत्थर, मूर्ति सब कुछ है, उसको रिनोवेट करके पुनर्निर्माण कर।
ಸುರೇಶ್ ಜೈನ್ ಅವರೇ, ಈಗ ನಿಮ್ಮ ಹತ್ರ ಕರ್ನಾಟಕದ ಬಗ್ಗೆ ಏನ್ ಮಾಹಿತಿ ಇದೆ? ಕರ್ನಾಟಕದಲ್ಲಿ ಹಿಂದೆ ಎಷ್ಟು ದೇವಸ್ಥಾನ ಇತ್ತು, ಇವಾಗ ಎಷ್ಟು ದೇವಸ್ಥಾನ ಇದೆ, ಎಷ್ಟು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಬಹುದು, ಇದ್ರ ಬಗ್ಗೆ ಏನಾದ್ರು ಅಂಕಿ ಸಂಖ್ಯೆಗಳು ತಮ್ಮ ಹತ್ರ ಇದಾವ?
ಸರ್, ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲಿ ನಮ್ಮ ಹಿಂದೂ ದೇವಸ್ಥಾನಗಳು ಮೂರು ಲಕ್ಷ ನಲ್ವತ್ಮೂರು ಸಾವಿರದ ದೇವಸ್ಥಾನ ಇತ್ತು ಕರ್ನಾಟಕದಲ್ಲಿ. ಇವಾಗ ಪ್ರೆಸೆಂಟ್ ಅಪ್ರಾಕ್ಸಿಮೇಟ್ ಐವತ್ತೆರಡು ಸಾವಿರ ಮಾತ್ರ ದೇವಸ್ಥಾನಗಳು ಇದೆ.
ಅಂದ್ರೆ ಏಳು ಏಳನೇ ಒಂದು ಭಾಗ ಮಾತ್ರ ಉಳಿದಿದೆ, ಆರು ಭಾಗ ನಾಶ ಆಗಿದೆ ಅಥವಾ ಜೀರ್ಣಾವಸ್ಥೆನಲ್ಲಿದೆ.
ಹೌದು. ಮತ್ತೆ ಇನ್ನೂ ಒಂದೇನಂದ್ರೆ, ಆ ನಾನು ಪರ್ಟಿಕ್ಯುಲರ್ ಪಾರ್ಟಿ ಬಗ್ಗೆ ನಾನು ಹೇಳಲ್ಲ, ಬಟ್ ಯಾವಾಗ ಸ್ವಲ್ಪ ಧರ್ಮ ವಿರೋಧಿ ಪಾರ್ಟಿಗಳು ಬರ್ತಾರೆ ಆವಾಗ ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಬೆಂಬಲ ಕೊಡೋದು, ಅದಕ್ಕೆ ಮುಂದೆ ಕರ್ ಡೆವಲಪ್ ಮಾಡೋದು ಅದೆಲ್ಲ ಅವರು ನಿಷ್ಠೆನೂ ಇರಲ್ಲ, ಅಭಿಪ್ರಾಯನೂ ಇರಲ್ಲ. ಸೊ ಒಂದು ಸನಾತನ ಧರ್ಮಿ ಸರ್ಕಾರ ಬರಬೇಕು. ಆವಾಗ ಪುನಃ ಇದು ಮೂರ್ ಲಕ್ಷದ ನಲ್ವತ್ಮೂರು ಸಾವಿರ ದೇವಸ್ಥಾನಗಳದು ಪಕ್ಕಾ ಐಡೆಂಟಿಫಿಕೇಶನ್ ಆಚೆ ಬಂದೇ ಬರುತ್ತೆ. ಮತ್ತೆ ನಮ್ದು ಗುರಿ ಏನಿದೆ, ನಮ್ ಸಪೋರ್ಟಿಂಗ್ ಗೌರ್ಮೆಂಟ್ ಬಂದಾಗ ಟೋಟಲ್ ಎಷ್ಟು ದೇವಸ್ಥಾನಗಳು ಜೀರ್ಣೋದ್ಧಾರ ಮಾಡಬೇಕು, ನಾವು ನಮ್ದು ಪೂರ್ತಿ ಎಫರ್ಟ್ಸ್ ಹಾಕಿ ನಾವು ಮಾಡೇ ಮಾಡ್ತೀವಿ. ಅದು ದೇವರಿಂದ ನಾವು ಬೇಡಿಕೆ ಮಾಡ್ತಾನೆ ಇರ್ತೀವಿ. ನೀವು ನಮ್ಗೆ ಬೇರೆ ಶಕ್ತಿ ಕೊಟ್ಟಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಈ ದೇವಸ್ಥಾನಗಳು ನಾವು ರೀಬಿಲ್ಟ್ ಮಾಡ್ಬೇಕು, ರೀ ಐಡೆಂಟಿಫೈ ಮಾಡ್ಬೇಕು, ಜನ ಪುನಃ ಭಕ್ತಿ ಭಾವನೆಯಲ್ಲಿ ಬರ್ಬೇಕು, ಆ ಮನವಿ ನಾವು ಮಾಡ್ತಾನೆ ಇರ್ತೀವಿ. ಸೊ ದೇವರು ನಮ್ಮ ಮಾತು ಕೇಳೇ ಕೇಳ್ತಾರೆ. ಸೆಕೆಂಡ್ರಿ, ಅದು ನಮ್ದು ಒಂದು ಡೆಡಿಕೇಶನ್ ಇದೆ. ಸೊ ನಮ್ಗೆ ಸಪೋರ್ಟ್ ಸಿಕ್ಕೇ ಸಿಗುತ್ತೆ. ಮತ್ತೆ ಇನ್ನ ಒಂದು ತಾವು ಮಾತು ಕೇ ಕೇಳಿದ್ರಿ ಹಣದ ಬಗ್ಗೆ.
ಹೌದು, ಹೇಗ್ ಮೊಬಿಲೈಸ್ ಮಾಡ್ತೀರಾ ಇಷ್ಟು ಅಮೌಂಟ್ ಅನ್ನ, ಇಷ್ಟು ಹ್ಯೂಜ್ ಅಮೌಂಟ್ ಅನ್ನ ಹೇಗ್ ಮೊಬಿಲೈಸ್ ಮಾಡ್ತೀರಾ? ಸರ್ಕಾರ ನಿಮ್ ನೆರವು ನಿಲ್ಲಲ್ಲ, ಯಾಕಂದ್ರೆ ಇದು ಒಂದು ರೀತಿ ಧಾರ್ಮಿಕ ವಿರೋಧಿ ಸರ್ಕಾರ, ರಾಜ್ಯ ಸರ್ಕಾರ ಇರೋದ್ರಿಂದ, ಅಂದ್ರೆ ಒಂದು ನೆಗೆಟಿವ್ ಅಂದ್ರೆ ಲೆಫ್ಟಿಸ್ಟ್ ಯೋಚನೆಗಳು ಇರೋದ್ರಿಂದ, ಧರ್ಮ ದೇವಸ್ಥಾನ ಬಗ್ಗೆ ನಕಾರಾತ್ಮಕ ಧೋರಣೆ ತೊಳ್ಕೊಂಡಿರೋದ್ರಿಂದ ಈ ಸರ್ಕಾರದಿಂದ ನೀವು ನಿರೀಕ್ಷೆ ಮಾಡಿದಷ್ಟು ಸಹಕಾರ ಸಿಗ್ಲಿಕ್ಕಿಲ್ಲ ಅನ್ಸುತ್ತೆ.
ಹ್ಮ್ ಹೌದು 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 ಹೌದು
ಇಂಥ ಪರಿಸ್ಥಿತಿನಲ್ಲಿ ನೀವು ಪ್ರಾರಂಭಿಕ ಖರ್ಚುಗಳನ್ನಾದ್ರೂ ಹೇಗೆ ನಿಭಾಯಿಸ್ತೀರಾ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದಿರಾ.
ನನ್ ಮನ್ಸಲ್ಲೂ ಅದೇ ಮಾತು ಬಂದಿತ್ತು, ಹೆಂಗಾಗುತ್ತೆ, ಯಾಕಂದ್ರೆ ಇದು ಏನ್ ಒಂದ್ ರೂಪಾಯಿ ಎರಡ್ ರೂಪಾಯಿದು ಕೆಲಸ, ಇದು ಲಕ್ಷಾಂತರ ರೂಪಾಯಿ ಬೇಕು. ಆ ಪ್ರಶ್ನೆ ನನ್ ಮನ್ಸಲ್ಲಿ ಬಂದಾಗ ನಾನು ಆರ್ ಕೆ ಜೈನ್ ಅವ್ರಿಗೆ ಕೇಳಿದೆ, ಸರ್ ಈ ಕೆಲಸ ನಾವು ಮಾಡ್ತೀವಿ, ಬಟ್ ಫಂಡ್ ಜನರೇಟ್ ಹೆಂಗ್ ಮಾಡೋದು? ಆವಾಗ ಇವ್ರು ನನ್ಗೆ ಐಡಿಯಾ ಕೊಟ್ರು, ನೀವು ಬರೀ ದೇವಸ್ಥಾನ ನೋಡಿ, ಅದರದ್ದು ಎಸ್ಟಿಮೇಷನ್ ತಗೊಳ್ಳಿ, ಹಿಸ್ಟ್ರಿ ತಗೊಳ್ಳಿ, ಎಷ್ಟು ದುಡ್ಡು ಬೇಕು ಅದು ನನ್ಗೆ ಇನ್ಪುಟ್ ಕೊಡಿ, ಮತ್ತೆ ಯಾವ ದೇವಸ್ಥಾನ ನೋಡಕ್ ಹೋಗ್ತೀರಾ ಅಲ್ಲಿ ಇರೋ ಅಕ್ಕಪಕ್ಕ ಜನಗೆ ಕರೀರಿ, ಆ ದೇವಸ್ಥಾನ ಬಗ್ಗೆ ಎಲ್ಲ ಮಾಹಿತಿ ತಗೊಳ್ಳಿ, ತಿರ್ಗಾ ಗ್ರಾಮ ಪಂಚಾಯತಿಯಿಂದ ಒಂದು ಲೆಟರ್ ಇಶ್ಯೂ ಮಾಡಿ, ನಮ್ಗೆ ಏನು ಅಬ್ಜೆಕ್ಷನ್ ಇಲ್ಲ, ನೀವು ದೇವಸ್ಥಾನ ಕಟ್ಟಿ ಕೊಡಿ ಅಂತ. ಅದೊಂದು ಲೆಟರ್ ಆಯ್ತು. ಇನ್ನೂ ಒಂದು letter related area M P, ಆ ಎಂ ಪಿ ಹತ್ರ ಹೋಗಿ ಅಡ್ರೆಸ್ ಟು ಸೋ ಅಂಡ್ so, ಈ ದೇವಸ್ಥಾನ ನಾವು ರಿನೋವೇಟ್ ಮಾಡ್ತಾ ಇದ್ದೀವಿ, ಈ ಕಾಂಟ್ರಾಕ್ಟು ಈ ಕೆಲಸ ನಾವು ಇವ್ರಿಗೆ ವಹಿಸ್ತಾ ಇದ್ದೀವಿ, All India Old Temple Renovation Trust. ನೀವು ನಮ್ಗೆ ಬರೀ ಗ್ರಾಮ ಪಂಚಾಯತ್ ಒಂದ್ ಲೆಟರು, ಎಂ ಪಿ ಅವ್ರದ್ದು ಒಂದ್ ಲೆಟರು, ಹಂಗೆ ಹನ್ನೊಂದು ದೇವಸ್ಥಾನ ಅದು ಒಂದ್ ಸ್ಟ್ರೆಚ್ ಅಲ್ಲಿ ಒಂದ್ ಸ್ಟೇಟ್ಗೆ ಹನ್ನೊಂದು ದೇವಸ್ಥಾನ ಅದು ಒಂದು ಗುರಿ ಇದೆ ಒಂದ್ ಸ್ಟ್ರೆಚ್ ಅಲ್ಲಿ. ಅದು ಆ ಸ್ಟ್ರೆಚ್ ಪ್ರತಿ ತಿಂಗಳಿಗೆ ಮೂರ್ ಸಲಿನೂ ಆಗ್ಬೋದು. ಸೊ ತಿಂಗಳಿಗೆ ಮೂವತ್ಮೂರು ದೇವಸ್ಥಾನ ಇಲ್ಲ ನಲ್ವತ್ನಾಲ್ಕು ದೇವಸ್ಥಾನ, ಆ ಎಸ್ಟಿಮೇಷನ್ ನನ್ಗೆ ಕೊಡಿ. ಇವರು ಟಿ ಟಿ ಡಿ ಅವ್ರ ಜೊತೆಗೆ ಮಾತುಕತೆ ಮಾಡ್ತಾರೆ, ಅವ್ರಿಗೆಲ್ಲ ಎಸ್ಟಿಮೇಷನ್ ಕೊಡ್ತಾರೆ. ನೋಡಿ ಇವತ್ತಿನ ಡೇಟಲ್ಲಿ ಇಪ್ಪತ್ತೈದು ದೇವಸ್ಥಾನದು ಟೋಟಲ್ ಡೀಟೇಲ್ ಬಂದಿದೆ, ಇಷ್ಟು ಕಾಸ್ಟಿಂಗ್ ಇದೆ. ಅವ್ರು ಅದಕ್ಕೆಲ್ಲ ವೆರಿಫಿಕೇಶನ್ ಮಾಡಿ ಫಿಫ್ಟಿ ಪರ್ಸೆಂಟ್ ಫಂಡ್ ಅಲಾಟ್ಮೆಂಟ್ ಮಾಡ್ತಾರೆ. ಈ ಭರವಸೆ ನಮ್ಗೆ ಆರ್ ಕೆ ಜೈನ್ ಅವರು ಕೊಟ್ಟಿದ್ದಾರೆ. ಈ ಭರವಸೆ ಮೇಲೆ ನಾವು ಒಂದು ಡೈರೆಕ್ಷನ್ ಅಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದರದ್ದು ಪಾಸಿಟಿವ್ ರಿಸಲ್ಟ್ ನಮ್ಗೆ ಬರ್ತಾ ಇದೆ. ತುಂಬಾ ಜನ ಬಂದು ಸೇರ್ತಾ ಇದ್ದಾರೆ ನಮ್ ಜೊತೆಗೆ. ಇನ್ನ ಒಂದು ನಿಮ್ಗೂ ಅದ್ರ ಬಗ್ಗೆ ಮಾಹಿತಿ ಇದೆ, ಒಂದ್ಸಲಿ ಒಂದ್ ದೇವಸ್ಥಾನ ನೀವು ಕಟ್ಬಿಟ್ರೆ ಅದು ಪಬ್ಲಿಸಿಟಿ ಆಗುತ್ತೆ.
ಹೌದು, ಒಂದು ಪೈಲಟ್ ಪ್ರಾಜೆಕ್ಟ್ ಆಗ್ಬೇಕು, ಕಣ್ಣೆದುರುಗಡೆ ಇರ್ಬೇಕು.
ಎಸ್ ಎಸ್
ನೀವೇ ಸಣ್ಣದಿರ್ಲಿ ದೊಡ್ಡದಿರ್ಲಿ ಯಾವ್ದಾನ ಒಂದು ನೀವು ಮಾಡಿದೀರಾ ಅಂದ್ರೆ, ಜೀರ್ಣೋದ್ಧಾರ ಇರುವಂತ ಒಂದು ಧಾರ್ಮಿಕ ಮಹತ್ವ ಇರುವಂತ ಒಂದು ದೇವಸ್ಥಾನವನ್ನ ನೀವು ಜೀರ್ಣೋದ್ಧಾರ ಮಾಡಿದೀರಾ ಅಂದ್ರೆ ಎಲ್ಲರಿಗೂ ನಂಬಿಕೆ ಬರುತ್ತೆ.
ಹೌದು
ನೀವು ಕೇವಲ ನಕ್ಷೆ ಇಟ್ಕೊಂಡು ಪಿ ಡಿ ಪಿ ಪ್ರೆಸೆಂಟೇಶನ್ ಕೊಡೋದ್ರ ಮುಖಾಂತರ ಅಷ್ಟೊಂದು ಗಮನ ಸೆಳೆಯಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದು.
ಈ ಈ ನಿಟ್ಟಿನಲ್ಲಿ ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ಅದೇ ಇವಾಗ ನಾವು ಪರ್ಟಿಕ್ಯುಲರ್ ಒಂದು ಊರು ಬಿಳಿಕೆರೆ ಅಂತ ತಿಳ್ಕೊಳ್ಳಿ ಸರ್, ನಾವಲ್ಲಿ ಹೋದಾಗ ಸುಮಾರು ಒಂದು ಐವತ್ತು ಆ ಊರ್ ಕಡೆ ಅವರು ಬಂದು ನಮ್ಮ ಹತ್ರ ನಿಂತ್ಕೊಂಡು ಮಾತಾಡಿದ್ರು, ಸರ್ ದಯವಿಟ್ಟು ಈ ದೇವಸ್ಥಾನ ಕಟ್ಟಲೇಬೇಕು, ಆ ಇದು ನಮ್ಮ ಆಸ್ತದ ಕೇಂದ್ರ, ಸೊ ದಯವಿಟ್ಟು ಏನಾದ್ರು ಮಾಡಿ. ನಾವೇನು ಹೇಳಿದೆ, ನೋಡಿ ನಾವು ಬೆಂಗಳೂರಿಂದ ಇಷ್ಟು ದೂರ ಬಂದಿದ್ದೀವಿ ಅಂದ್ರೆ ಏನೋ ನಮ್ಮ ತಲೆಯಲ್ಲಿ ಒಂದು ಗುಡಿ ಇದೆ, ಇದರಲ್ಲಿ ಏನೇನ್ ಭಾಗಗಳು ಇದೆ ಅದ್ರ ಬಗ್ಗೆ ಎಲ್ಲ ತಿಳುವಳಿಕೆ ಮಾಡಿ ಡೆಫಿನೆಟ್ಲಿ ನಾವು ಇದು ಕಟ್ಟೆ ಕಟ್ತೀವಿ. ಒಂದ್ಸಲಿ ಇವಾಗ ಆರ್ ಕೆ ಜೈನ್ ಅವ್ರು ಹೇಳಿದ್ರು, ತಿರುಪತಿಯಿಂದ ಫಂಡ್ ಅಲಾಟ್ ಆಗುತ್ತೆ. ಒಂದ್ ದೇವರ ಆಶೀರ್ವಾದದಿಂದ ಒಂದು ಟೆಂಪಲ್ ನಾವು ರಿನೋವೇಟ್ ಮಾಡಿದ್ದೀವಿ. I am belongs to Jain community. So ನನ್ನ ಕಮ್ಯುನಿಟಿಯಲ್ಲಿ ಒಬ್ಬನ್ಗೆ ಗುರುತಾಗಿದ್ರೆ ಸುರೇಶ್ ಜೈನ್ ಅವರು ಈ ದೇವಸ್ಥಾನ ಕಟ್ಟಿದ್ದಾರೆ, ಒಂದ್ ಐವತ್ತು ಜನ ಬರ್ತಾರೆ.
ಹಾ ಹೌದು, ನಾನು ಅದನ್ನೇ ಹೇಳ್ತಾ ಇರೋದು.
Sir, I am ready to give you five lakh rupees, ನೀವು ಅಲ್ಲಿ ಒಂದು ದೇವಸ್ಥಾನ ಇದೆ ಅದು ರಿನೋವೇಟ್ ಮಾಡಿ. ಸೊ ಬೂಂದ್ ಬೂಂದ್ ಸೆ ಘಡ ಭರ್ ಜಾತಾ ಅಂತ ಹಿಂದಿಯಲ್ಲಿ ಒಂದು ಗಾದೆ ಇದೆ. ಸೊ ಆ ಪ್ರಕಾರ ಈ ಟೆಂಪಲ್ ಕೆಲಸದಲ್ಲಿ ಇದು ಧಾರ್ಮಿಕ ಕೆಲಸ ಇದೆ. ಸೊ ಇದರಲ್ಲಿ ಯಾರು ಬಚ್ಚಿ ಇಟ್ಟಿದ್ದಾರೆ ಮನೆಯಲ್ಲಿ ದುಡ್ಡು, ಅದು ಆಟೋಮೆಟಿಕ್ಲಿ ಆಚೆ ಬರುತ್ತೆ.
ದೇವ್ರ ಕೆಲಸ.
ಬೇರೆ ಕೆಲಸದಲ್ಲಿ ಬರುತ್ತೆ ಬರಲ್ಲ, that is a doubt one. But in this matter ಭಕ್ತಿ ವಿಷಯದಲ್ಲಿ ಯಾರು ಮತ್ತೆ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಭಾವನೆ ಏನಿದೆ, that is also very important. So ನಮ್ ನಾವು ಕೆಲಸ ಮಾಡೋದು ಟೋಟಲಿ ಟ್ರಾನ್ಸ್ಪರೆನ್ಸಿ ಇದೆ. ನಾವು ಒಂದ್ ರೂಪಾಯಿ ಕ್ಯಾಶ್ ತಗೊಳಕ್ ರೆಡಿ ಇಲ್ಲ, ಟೋಟಲ್ ಅಕೌಂಟ್ಗೆ ಬರುತ್ತೆ, ಪೇಮೆಂಟ್ ಟೋಟಲ್ ಅಕೌಂಟ್ ಇಂದ ಆಗುತ್ತೆ. ಈ ಒಂದು ನಾವು ಟೀ ಕುಡಿಬೇಕು ಅಂದ್ರೆ ಕೂಡ ನಾವು ಪರ್ಸನಲಿ ಜೋಬಿಂದ ದುಡ್ಡು ಹಾಕಿ ಟೀ ಕುಡಿತೀವಿ. ಟ್ರಸ್ಟ್ ಅಲ್ಲಿ ಇನ್ನ ಐದು ರೂಪಾಯಿ ಟೀಗೆ ಕೊಟ್ಟಿದ್ದೀವಿ ಅಂತ ಎಲ್ಲೂ ಒಂದು ನಿಮ್ಗೆ ಡೀಟೇಲ್ ಸಿಕ್ಕಲ್ಲ.
ಈಗ ಸರ್ಕಾರನ ಅಪ್ರೋಚ್ ಮಾಡೋದು ಬೇರೆ, ದೇವಸ್ಥಾನಗಳನ್ನ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ಅಪ್ರೋಚ್ ಮಾಡೋದು ಬೇರೆ. ಈ ಕೆಲವು ಸಂಘ ಸಂಸ್ಥೆಗಳು, ದೊಡ್ಡ ದೊಡ್ಡ ಬೃಹತ್ ಕಂಪನಿಗಳನ್ನ ಯಾಕೆ ನೀವು ಪ್ರಯತ್ನ ಪಡಬಾರ್ದು? ಇನ್ಫೋಸಿಸ್ ಇದೆ, ಅಕ್ಸೆಂಚರ್ ಇದೆ, ಈ ರಾಜ್ಯದಲ್ಲಿ ಅತಿ ದೊಡ್ಡ I T ಕಂಪನಿಗಳಿದಾವೆ.
ಇವಾಗ ನೀವು ಹೇಳಿದ್ದು ಕ್ವಶನ್ ತುಂಬಾ ವ್ಯಾಲ್ಯೂಬಲ್ ಕ್ವಶನ್ ಇದೆ. ತಾವು ಹೇಳಿದ ಪ್ರಕಾರ ನಾವು ಧರ್ಮಸ್ಥಳ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಜಿ ಜೊತೆಗೂ ನಾವು ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀವಿ. ಮೈಸೂರು ಮಹಾರಾಜರು ನಮ್ಮ ಇದರಲ್ಲಿ ಅಡ್ವೈಸರ್ ಕಮಿಟಿಯಲ್ಲಿ ಇದ್ದಾರೆ. ಟಿ ಟಿ ಡಿ ಆಲ್ರೆಡಿ ಇದೆ. ಮತ್ತೆ ತುಂಬಾ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ನಮ್ ಜೊತೆಗಿದ್ದಾರೆ. ಅವ್ರು ಹೇಳ್ತಾರೆ, ಸುರೇಶ್ ಭಾಯ್ ಒಂದು ಈ ಪ್ರಾಜೆಕ್ಟ್ ಒಂದು ಫೈನಲೈಸೇಷನ್ ಮಾಡಿ, ನಾವು ಎಷ್ಟು ಬೇಕು ಫಂಡ್ ಕೊಡಕ್ ರೆಡಿ ಇದೀವಿ. ಸೊ ಸರ್ಕಾರ ಸರ್ಕಾರ ಹತ್ರ ಹೋಗಿ ಕೇಳೋಕೆ ಮುಂಚೆ ನಾವು ನಮ್ ಸೊಸೈಟಿಯಲ್ಲೇ ಇರೋ ಜನ ಹತ್ರ ಹೋಗಿ ಕೇಳಿದ್ರೆ ಇದು ಕೆಲಸ ಬೇಗ ಮುಗಿಯುತ್ತೆ ಅಂತ ನಮ್ಗೆ ಒಂದು ಹೋಪ್ ಇದೆ.
ಯಾವ್ದೋ ಒಂದನ್ನು ಮಾಡಿ, ಒಂದು ದೇವಸ್ಥಾನ ಮಾಡಿ ಅಥವಾ ಒಂದು ಜೈನ ಬಸ್ತಿನ ಮಾಡಿ, ಯಾವ್ದಾದ್ರು ಮಾಡಿದ್ರೆ ಜನರ ಕಣ್ಣು ಕಾಣಿಸುತ್ತದು.
ಇಲ್ಲ, ಇವಾಗ ರೀಸೆಂಟ್ಲಿ ಏನಾಗಿತ್ತು, ನಾನು ಅಲ್ಸೂರ್ಗೆ ಹೋಗಿದ್ದೆ. ಅಲ್ಸೂರಲ್ಲಿ ಒಂದು ಒಳ್ಳೆ ವಿಶ್ವನಾಥ್ ದೇವಸ್ಥಾನ ಇದೆ. ಸೊ ಅಲ್ಲಿ ಒಂದು ಕಲ್ಯಾಣಿ ವೆರಿ ವೆರಿ ಬ್ಯಾಡ್ ಕಂಡೀಷನ್ ಅಲ್ಲಿ ಇತ್ತು. ಸೊ ನಾನು ಹೋಗಿ ಕಲ್ಯಾಣಿ ನೋಡಿದೆ. ಅದು ಅದು ಹದಿನಾರು ಹದಿನೇಳನೇ ಡೇಟ್ ಇತ್ತು ದೀಪಾವಳಿ ಮುಂಚೆ. ಸೊ ನಾನು ಹೇಳ್ದೆ, ನಾನು ಇದೆಲ್ಲ ಕ್ಲೀನ್ ಮಾಡಿ ಕೊಡ್ತೀನಿ, ಆ ನೀವು ನನ್ಗೆ ಏನಿದೆ ಅದ್ರ ಬಗ್ಗೆ ಹೇಳಿ ಅಂದ್ರೆ ಅವ್ರು ನನ್ಗೆ ಒಂದು ಡೆಡ್ ಲೈನ್ ಕೊಟ್ರು, ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರ ಇಪ್ಪತ್ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಒಳಗಡೆ ಅದು ಮಾಡ್ಬೇಕು. ಅದು ಬರೀ ನನ್ನ ಕೈಯಲ್ಲಿ ಒಂಬತ್ತು ದಿನ ಟೈಮ್ ಕೊಟ್ಟಿದ್ರು. ಅದು ಆ ಒಂಬತ್ತು ದಿನದಲ್ಲಿ ಅದು ಸಾಧ್ಯ ಆಗಿಲ್ಲ ನನ್ನಿಂದ. ಸೊ ನಾನು ಅವ್ರಿಗೆ ಕ್ಲಿಯರ್ ಆಗಿ ಹೇಳಿದೆ, ಸಿ ಫಂಡ್ ನಾನು ಹಾಕ್ತೀನಿ, ನೀವು ಒಂದ್ ರೂಪಾಯಿ ಕೊಡೋದು ಬೇಡ, ಬಟ್ ನೈನ್ ಡೇಸ್ ಅಲ್ಲಿ ಆಗಲ್ಲ. ಯಾಕಂದ್ರೆ ಇಪ್ಪತ್ತನೇ ತಾರೀಕು ದೀಪಾವಳಿ ಇತ್ತು, ಹದಿನಾರನೇ ತಾರೀಕಿಗೆ ನಾನು ಅಲ್ಲಿ ಹೋಗಿದ್ದೆ. ಬರೀ ಫೋರ್ ಡೇಸ್ ಅಲ್ಲಿ ನನ್ಗೆ ಲೇಬರ್ ಯಾರು ಸಿಕ್ಕಲ್ಲ.
ಆ ಟೈಮಲ್ಲಿ ಎಲ್ಲ ಮನೆ ಕ್ಲೀನಿಂಗ್ ಅಲ್ಲಿ ಎಲ್ಲ ವ್ಯಸ್ತ ಆಗಿ ಇರ್ತಾರೆ. ಕೆಲವು ಜನ ಇಂದ ಮಾಡಕ್ ಆಗಲ್ಲ, ಸೊ ಅವರು ಪ್ರೈವೇಟ್ ಇಂದ ಬುಕ್ ಮಾಡಿ ಮನೆ ಎಲ್ಲ ಕ್ಲೀನ್ ಮಾಡ್ತಾರೆ. ಸೊ ಆ ಪ್ರಕಾರ ನಾನು ಕಲ್ಯಾಣಿ ಕ್ಲೀನ್ ಮಾಡಿಸ್ಬೇಕು ಅಂತ ತುಂಬಾ ಜನಕ್ಕೆ ನಾನು ಅಪ್ರೋಚ್ ಮಾಡಿದೆ. ಬಟ್ ಆ ಟೈಮ್ ಲೈನ್ಗೆ ಯಾರು ಮಾಡಕ್ ರೆಡಿ ಇರ್ಲಿಲ್ಲ. ಸೊ ನಾನು ಅವ್ರಿಗೆ ಹೇಳಿದೆ, ನೋಡಿ ಇಷ್ಟು ಬೇಗ ಆಗಲ್ಲ ಈ ಕೆಲಸ, ಸುಮ್ಮನೆ ಹೆಂಗೋ ಒಂದು ಫಾರ್ಮಾಲಿಟಿ ಮಾಡ್ಬೇಕು ಅಂದ್ರೆ ಮಾಡ್ಬೋದು, ಬಟ್ ನಾನು ಅದ್ ಮಾಡಲ್ಲ. ಯಾಕಂದ್ರೆ ದೀಪಾವಳಿ ಆಗಿದ್ಮೇಲೆ ದೀಪೋಸ್ ದೀಪೋತ್ಸವ ಅಂತ ಒಂದು ಹಬ್ಬ ಆಗುತ್ತೆ ಅಲ್ಲಿ, ದೀಪೋತ್ಸವ, ತೆಪ್ಪೋತ್ಸವ.
ತೆಪ್ಪೋತ್ಸವ ತೆಪ್ಪೋತ್ಸವ
ಸೊ ಅಲ್ಲಿ ಆಂಬಿಯನ್ಸ್ ಮತ್ತೆ ಆ ಜಾಗ ಫುಲ್ ಕ್ಲೀನ್ ಇರ್ಬೇಕು. So if you can give me time, I can do that.
S
But ನನಗೆ ಶಾರ್ಟ್ ಟೈಮ್ ಇತ್ತು ಅಂತ ನಾನು ಮಾಡಕ್ ಆಗಿಲ್ಲ ಅದು.
ನೀವು ಪುನರುತ್ಥಾನ ಮಾಡೋದಕ್ಕಿಂತ ದೇವಸ್ಥಾನದ ಆವರಣ ಮತ್ತೆ ದೇವಸ್ಥಾನದ ಸುತ್ತ ಇರುವಂತಹ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಂಡ್ರು ಕೂಡ ಎಷ್ಟೋ ದೊಡ್ಡದು.
ಹೌದು,
ಈಗ ಸುರೇಶ್ ಜೈನ್ ಅವರೇ, ನಾನು ನಿಮಗೊಂದು ಪ್ರಶ್ನೆ ಕೇಳ್ತೇನೆ.
ಕೇಳಿ ಸರ್.
ಪ್ರತಿಯೊಬ್ಬ ಮನುಷ್ಯ ತಾನು ಕಷ್ಟಪಟ್ಟು ಸಂಪಾದನೆ ಮಾಡಿದ ಒಂದಷ್ಟು ಹಣವನ್ನ ಉಳಿಸಿರ್ತಾನೆ.
ಹೌದು
ಅದನ್ನ ಸತ್ಕಾರ್ಯಕ್ಕೆ ಉಪಯೋಗಿಸ್ಬೇಕು ಅನ್ನೋ ಮನಸ್ಸು ಇರುತ್ತೆ.
ಹೌದು
ಆದ್ರೆ ತಾನು ಕೊಟ್ಟಂತ ಒಂದೊಂದು ಪೈಸಾ ಕೂಡ ಸತ್ಕಾರ್ಯಕ್ಕೆ ಉಪಯೋಗ ಆಗುತ್ತೆ ಅನ್ನೋ ನಂಬಿಕೆ ಅವನಿಗೆ ಬರಬೇಕು.
ಹೌದು,
ಅಂತ ನಂಬಿಕೆ ಬಂದಾಗ ಅವನಿಗೆ ಎಷ್ಟು ಬೇಕಂದ್ರೂ ಕೊಡ್ತಾನೆ, ಯಾರಿಗೆ ಬೇಕಂದ್ರೂ ಕೊಡ್ತಾನೆ.
ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಆ ನಂಬಿಕೆನ ಉಳಿಸ್ಕೊಳ್ಳೋ ದೃಷ್ಟಿನಲ್ಲಿ ನೀವು ಪಾರದರ್ಶಕವಾಗಿ ಇದೀವಿ ನಾವು ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು.
ಈಗ ಸಾರ್ವಜನಿಕರಲ್ಲಿ, ಅಸ್ತಿಕ ಮಹಾಶಯರಲ್ಲಿ ನೀವು ನೇರವಾಗಿ ಏನು ಮನವಿ ಮಾಡ್ಕೊಳ್ತೀರಾ? ಕ್ಯಾಮ್ರಾ ನೋಡ್ಕೊಂಡು ಹೇಳ್ಬಿಡಿ, ಕ್ಯಾಮ್ರಾ ನೋಡ್ಕೊಂಡು ಹೇಳಿ, ಅವ್ರಿಗೆ ಅಪೀಲ್ ಮಾಡ್ಕೊಳ್ಳಿ.
ನಾನು Suresh Jain, treasurer of All India Old Temple Renovation Trust, Karnataka Chamber. ಕರ್ನಾಟಕದಲ್ಲಿ ಇರೋರು ದಾನಿಗಳಿಗೆ, ದೇವಸ್ಥಾನದ ಬಗ್ಗೆ ಗಮನ ಇಟ್ಕೊಳ್ಳೋ ಜನರಿಗೆ ಒಂದೇ ಮನವಿ ಮಾಡ್ತೀನಿ. ಆ, ಕೆಲವು ದಿನದಲ್ಲೇ ನಾವು ಈ ಕೆಲಸದಲ್ಲಿ ಒಂದು ಸ್ಟಾರ್ಟ್ ಮಾಡ್ಬೇಕು ಅಂತ ನಾವು ಪ್ಲಾನ್ ಮಾಡ್ಬಿಟ್ಟಿದೀವಿ. ತುಂಬಾ ಬೇಗನೆ ಸ್ಟಾರ್ಟ್ ಮಾಡೇ ಮಾಡ್ತೀವಿ. ಸೊ ಇದ್ರ ಬಗ್ಗೆ ಎಲ್ಲಾ ಮಾಹಿತಿ ನಾವು ನ್ಯೂಸ್ ಪೇಪರ್ ಅಲ್ಲೂ ಕೊಡ್ತೀವಿ, ಟಿವಿ ಚಾನೆಲ್ ಅಲ್ಲೂ ಕೊಡ್ತೀವಿ, ಆ, ನಮ್ದು ಬ್ಯಾಂಕ್ ಅಕೌಂಟ್ ಬಗ್ಗೆನೂ ಎಲ್ಲ ಡೀಟೇಲ್ ಹೇಳ್ತೀವಿ. ಸೊ ಆಗದಷ್ಟು ನಾವು ದುಡ್ಡು ಹಾಕ್ತೀವಿ, ಬೇರೆ ಸಂಸ್ಥೆಗಳಿಂದನೂ ದುಡ್ಡು ತಗೊಳ್ತೀವಿ. ನೀವು ನಿಮ್ ನಿಷ್ಠೆ ಪ್ರಕಾರ ಎಷ್ಟಾಗ್ಬೋದು ನೀವು ಸಹಾಯ ಮಾಡಿ. ಸಹಾಯ ಹೇಳೋದು ರಾಂಗ್ ಇದೆ, ಬಟ್ ಒಂದು ದೇವಸ್ಥಾನಕ್ಕೆ ನೀವು ನಿಮ್ ಕಡೆಯಿಂದ ಎಷ್ಟು ಸ್ವಚ್ಛ ಭಾವನೆಯಿಂದ ಆಗುತ್ತೆ ನೀವು ಡೊನೇಟ್ ಮಾಡಿ. ಅದರಿಂದ ನಾವು ಯಾವ ಕೆಲಸ ಎರಡ್ ಎರಡ್ ತಿಂಗಳು ಮೂರ್ ತಿಂಗಳು ತಿಂಗಳಲ್ಲಿ ಮಾಡ್ಬೇಕು ಅಂತ ಉದ್ದೇಶ ಇದ್ರೆ ನಾವು ಒಂದ್ ತಿಂಗಳಲ್ಲೇ ಮುಗಿಸ್ತೀವಿ ಅಂತ ನಮ್ ಕಡೆಯಿಂದ ನಾವು ಒಂದ್ ಗ್ಯಾರಂಟಿ ಕೊಡ್ಬೋದು. ಎಲ್ರಿಗೂ ಗೊತ್ತಿದೆ ಆ ಆರ್ಥಿಕ ಪರಿಸ್ಥಿತಿ ಮತ್ತೆ ಆರ್ಥಿಕ ವ್ಯವಸ್ಥೆ ಇದ್ರೆ ಎಲ್ಲ ಕೆಲಸಗಳು ಬೇಗ ಆಗುತ್ತೆ. So we are very much dedicated to reconstruct the old temples. So kindly help us.
Donate whatever your willing is. Definitely we are going to do something for the Sanatana Dharma. The something is cover everything. That is my aim and that is my goal.
Okay, ಸಂತೋಷ, ಧನ್ಯವಾದಗಳು. ನಮ್ಮ ಈ ಸಂವಾದ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ರವಿಕುಮಾರ್ ಅವರಿಗೆ ಮತ್ತು ಸುರೇಶ್ ಜೈನ್ ಅವರಿಗೆ ನಮ್ಮ ಹಾರ್ದಿಕವಾದಂತ ವಂದನೆಗಳನ್ನ ತಿಳಿಸ್ತೇನೆ. ನಿಮ್ಮ ಆಸೆ ಸನಾತನ ಧರ್ಮದ ಪುನರುತ್ಥಾನ, ದೇವಾಲಯಗಳ ಜೀರ್ಣೋದ್ಧಾರ ಸಫಲವಾಗಲಿ ಅಂತ ನಾನು ನಮ್ಮ ವೀಕ್ಷಕರ ಪರವಾಗಿ ಹಾರೈಸ್ತೇನೆ. Thank you sir. So ವೀಕ್ಷಕರೇ, ನೀವು ನೋಡಿದ್ರಿ ಇಲ್ಲಿವರೆಗೆ ಒಂದು ವಾಹಿನಿಯಾಗಿ ನಮ್ಮ ಜವಾಬ್ದಾರಿ ಇಷ್ಟೇ. ನಾವು ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ಪಂಥಕ್ಕೆ ನಾವು ಸೇರಿದವರಲ್ಲ. ನಾವು ಸಮಸ್ತ ಕನ್ನಡಿಗರನ್ನ ಪ್ರತಿನಿಧಿಸುತ್ತೇವೆ. ಧರ್ಮದ ವಿಷಯ ಬಂದಾಗ ನಮ್ಮ ಪ್ರಾಚೀನ ಭಾರತದ ದೇವಾಲಯಗಳು ಉಳಿಬೇಕು ಅನ್ನೋದು ಎಲ್ಲರ ಆಸೆ, ಸದುದ್ದೇಶ. ಈ ಸದುದ್ದೇಶದ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡಿದ್ದೀವಿ. ಇಂಥವರು ಸಂತತಿ ನೂರಾಗಲಿ, ಇಂಥವರ ಜೊತೆ ನಾವು ನೈತಿಕವಾಗಿ, ಆರ್ಥಿಕವಾಗಿ ಕೈ ಜೋಡಿಸಬೇಕಾಗಿದ್ದು ನಮ್ಮ ನೈತಿಕ ಜವಾಬ್ದಾರಿ ಅಂತ ತಿಳ್ಕೊಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲೇ ಮುಗಿಸ್ತಾ ಇದ್ದೇನೆ. Thank you, ಧನ್ಯವಾದಗಳು.